ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನೋಡಿರಿ, ನಾನು ಇವತ್ತು ನಿಮಗೋಸ್ಕರ ಸ್ಪೆಷಲ್ಲಾಗಿ mutton curry ತೊಗೊಂಬಂದೇನಿ ರೀ. ಇದು ತುಂಬಾ ಸಿಂಪಲ್ ಮತ್ತು ಈಸಿ, ಬೇಗ ಆಗಿಬಿಡುತ್ತೆ ಮತ್ತು ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ, ಸೂಪರ್. ನೀವು ಇದನ್ನು ಒಂದು ಸಲ ಟ್ರೈ ಮಾಡಿ ನೋಡಿರಿ ಈ ಮೆಥಡಲ್ಲಿ. ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಅಂದರೆ ಸುಮ್ಮನೆ ಅಲ್ಲ, ಉಪ್ಪು ಖಾರ ಹುಳಿ ಎಷ್ಟು ಹದವಾಗಿದೆ ಅಂದರೆ ಅಷ್ಟು ಟೇಸ್ಟಿಯಾಗಿದೆ ಇದು mutton curry. ಒಮ್ಮೆ ತಿಂದರೆ ಮತ್ತೊಮ್ಮೆ ತಿನ್ನಬೇಕು ಅನಿಸುತ್ತೆ, ಆ ಥರ ಆಗಿದೆ. ಇದಕ್ಕೆ ಟೊಮ್ಯಾಟೊ, ಕೊಬ್ಬರಿ, ಹಸಿ ಕಾಯಿ ತಗೋರಿ, ಮತ್ತು ಕರಿಬೇವು, ಕೊತ್ತಂಬರಿ ಮತ್ತು ಪುದೀನ, ಮತ್ತೊಂದು ಸ್ವಲ್ಪ ಹಸಿ ಶುಂಠಿ ಹಾಕ್ಕೊಂಡು ಮಿಕ್ಸರ್ದಾಗ ಪೇಸ್ಟ್ ಮಾಡಿ ಇಟ್ಕೊಂಡು ಬಿಡ್ರಿ. ನಂತರ ಒಂದು ಬಾಣಲಿ ಒಳಗೆ ಫಸ್ಟು ಹವೀಜ್ ಹಾಕಾಕತ್ತೀನಿ ರೀ. ಹವೀಜ್ ಅಂದ್ರೆ ಕೊತ್ತಂಬರಿ ಬೀಜ ಮತ್ತು ಜೀರಿಗೆ ಇವೆಷ್ಟನ್ನು ಹಾಕಿ, ಮತ್ತು ಗರಂ ಮಸಾಲೆ, ಚಕ್ಕಿ, ಲವಂಗ, ದಾಲ್ಚಿನ್ನಿ, ಪಲಾವ್ ಎಲೆ ಇವನ್ನಷ್ಟನ್ನು, ಬಡಿ ಸೊಪ್ಪು ಇವನ್ನಷ್ಟನ್ನು ಹಾಕಿ ಮೊದಲು ಗ್ರೈಂಡ್ ಮಾಡ್ಕೊಂಡು ಬಿಡ್ರಿ. ಇದ್ರಾಗ ಎಲ್ಲ ಪೇಸ್ಟ್ ಮಾಡ್ಕೊಳ್ಳಿ ನಾವು. ಆಮೇಲೆ ಒಂದು ಸ್ವಲ್ಪ ಕರಿ ತಿಕ್ನೆಸ್ ಕೊಡ್ಬೇಕಂತಂದು ಒಂದು ಸ್ವಲ್ಪ ಪುಟಾಣಿ ಮತ್ತು ಕೊಬ್ಬರಿ ಮತ್ತು ಟೊಮೆಟೊ ಪೇಸ್ಟ್ ಏನಿತ್ತಲ್ರಿ, ಕೊತ್ತಂಬರಿ ಹಾಕಿ ಎಲ್ಲನೂ ಪೇಸ್ಟ್ ಮಾಡಿ ಇಟ್ಕೊಂಡು ಬಿಡ್ಬೇಕ್ರಿ. ಎಲ್ಲನೂ ಒಂದೊಂದು ಒಂದೊಂದು ಹಾಕಿರಿ ಫ್ರೆಂಡ್ಸ. ನೋಡಿರಿ, ಇವಷ್ಟನ್ನು ಹಾಕ್ಬೇಕ್ರಿ. ಈಗ ಹಾಕಿ ಎಲ್ಲನೂ ನುಣ್ಣಗೆ ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ ತರಿ ತರಿಯಾಗಿ. ಕೊಬ್ಬರಿನೂ ನಾನೊಂದು ಸ್ವಲ್ಪ ಹುರ್ಕೊಂಡೇನಿ, ಅದ್ರೊಳಗೆ ನೀವು ಎಲ್ಲನೂ ಹುರ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಈಗ ಬಾಣಲಿ ಒಳಗೆ, ಅದ ಬಾಣಲಿ ಒಳಗೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡ್ರಿ. ಎಣ್ಣೆ ಒಂದು 3-4 ಟೇಬಲ್ ಸ್ಪೂನ್ ಹಾಕಿ, ಜೀರಿಗೆ ಹಾಕಿ, ಕರಿಬೇವು, ಈರುಳ್ಳಿ ಹಾಕಿ ಸ್ವಲ್ಪ ಕೆಂಪಾಗು ಮಾಟ ಹುರ್ಕೊಳ್ಳೋಣ್ರಿ ಒಂದು 5 ನಿಮಿಷ. ಅದು ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕ್ರಿ ಈರುಳ್ಳಿದು, ಅಲ್ಲಿ ಮಾಟ ಹುರ್ಕೋರಿ ಫ್ರೆಂಡ್ಸ. ಇವು ಉಳ್ಳಾಗಡ್ಡಿ ಕೆಂಪಗೆ ಆದಮೇಲೆ ಆಮೇಲೆ ಒಂದೊಂದು ಹಾಕೋತ ಹೋಗೋಣ. ಈಗ ಟೊಮೆಟೊ ಹಾಕಾಕತ್ತೇನೆ ನೋಡಿರಿ, ಒಂದು 2ರಿಂದ 3 ಟೊಮೆಟೊ ಹಾಕಿ, ಆಮೇಲೆ ಅರಿಶಿನ ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕಿ, ಒಂದು ಸ್ವಲ್ಪ ಖಾರದ ಪುಡಿ ಮತ್ತು ಮಿಕ್ಸರ್ದಾಗ ನಾವು ನುಣ್ಣಗೆ ಪೇಸ್ಟ್ ಏನು ಮಾಡಿ ಇಟ್ಕೊಂಡಿದ್ವಲ್ಲ, ಕೊಬ್ಬರಿ, ಟೊಮೆಟೊ, ಕೊತ್ತಂಬರಿ, ಗರಂ ಮಸಾಲೆ ಹಾಕಿದ್ದು, ಅವನ್ನೆಲ್ಲ ಈ ಟೈಮ್ದಾಗ ನಾವು ಏನು ಮಾಡೋಣಂತ ಇದ್ರಾಗ ಒಗ್ಗರಣೆಗೆ ಹಾಕಿ ಚೆಂದಾಗ ಒಂದು 5 ನಿಮಿಷ ಕುದಿಸ್ಬೇಕ್ರಿ ಫ್ರೆಂಡ್ಸ್. ನಾನು ಒಂದು ಸ್ವಲ್ಪ ಸಾಂಬಾರ್ಗೆ ತೆಗ್ದೇನಿ ನೋಡಿರಿ. ಮತ್ತು ಇದು ನಮ್ದು ಮಸಾಲೆ ಖಾರ, ನಮ್ದು ವಿಡಿಯೋ ಇದ್ರದ್ದು ನಿಮ್ಗೆ ತೋರಿಸಿ ನಿಮ್ಮ ಮಸಾಲೆ ಖಾರ ಹೆಂಗೆ ಮಾಡೋದು ಅಂಥೇಳಿ. ನಾವೆಲ್ಲದಕ್ಕೂ ಮಸಾಲೆ ಖಾರ ಉಪಯೋಗಿಸ್ತೇವೆ ರೀ ಹಿಂಗೆ. ಇದಕ್ಕಂತೂ ಮಸಾಲೆ ಖಾರ ಚಿಕನ್ಗೆ, ಮಟನ್ ಕರಿಗೆಲ್ಲ ಮಸ್ತ್ ಆಕೈತ್ರಿ. ಅದನ್ನು ರೆಸಿಪಿ ನೀವು ಒಂದು ಸಲ ನೋಡಿ, ಮಸಾಲೆ ಖಾರ ಹೆಂಗೆ ಮಾಡೋದು ಮನ್ಯಾಗ ಅಂತಂದು ನೋಡಿ ನೀವು ಟ್ರೈ ಮಾಡಿರಿ ಫ್ರೆಂಡ್ಸ. ನೋಡಿರಿ, ಇದು ಇದೇನು ಮಸಾಲೆ ಐತಲ್ರಿ, ಒಂದು 5 ನಿಮಿಷ ಕುದಿಸ್ಬೇಕ್ರಿ ಫ್ರೆಂಡ್ಸ್. 5 ನಿಮಿಷ ತಳ ಒಟ್ಟ ಹಿಡಿಬಾರ್ದ್ರಿ, ಸ್ಟೀಲ್ ಮೊದಲು ತಳ ಹಿಡಿತೈತೆ ಜಲ್ದಿ. ಒಂದು 5 ನಿಮಿಷ ಕೈ ಆಡಿಸ್ತಾ ಇರ್ಬೇಕ್ರಿ ಫ್ರೆಂಡ್ಸ. ಆಮೇಲೆ ಇನ್ನೂ ಯಾರ್ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ. ಇನ್ನು ನಾನು Dharavati Foodsನಲ್ಲಿ ಬರೋ ಒಂದೊಂದು ವಿಡಿಯೋನು ಒಂದಕ್ಕಿಂತ ಒಂದು ವಿಭಿನ್ನ. ನೀವು ಇವೆಲ್ಲ ರೆಸಿಪಿ ಟ್ರೈ ಮಾಡಿ ನೋಡಿರಿ ಫ್ರೆಂಡ್ಸ. ನೋಡಿರಿ, ಮತ್ತು ಇದೇನು ಮಟನ್ನ ನಾ ಇದು ವಿಡಿಯೋದಾಗ ಸ್ಕಿಪ್ ಆಗೈತ್ರಿ. ಇದು ಒಂದು ಅರ್ಧ kg mutton ಐತ್ರಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಉಪ್ಪು, ಅರಿಶಿನ ಹಾಕಿ ನಾನೇನು ಮಾಡೇನಿ ರೀ, ಕುದಿಸೇನಿ ರೀ. ಒಂದು 7ರಿಂದ 8 ಸೀಟಿ ಹೊಡ್ಸೇನಿ. ಅದನ್ನು ಫಸ್ಟ್ ನೀರು ಹಾಕಿ ಇದ್ರಾಗ ಕುದಿಸ್ಕೊಂಡು ಬಿಡೋಣ್ರಿ ಫ್ರೆಂಡ್ಸ್. ಮಸಾಲೆ ಇದೇನು ನಾವು ಒಗ್ಗರಣೆ ಹಾಕೀವಲ್ಲ, ಅದ್ರೊಳಗೆ ನೀರು ಹಾಕಿ ಕುದಿಸಿ ಒಂದು 5ರಿಂದ 10 ನಿಮಿಷ ಕುದಿಸ್ಬೇಕ್ರಿ. ಅದು ಕುದ್ದು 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 ಕರಿ ಗಟ್ಟಿಯಾಗ ಆಕೈತ್ರಿ ನೋಡ್ರಿ. ಈ ಥರ ಮಸ್ತ್ ಮಸಾಲೆ ನಮ್ದು ಮಟನ್ದ ರೆಡಿ ಆಗೈತ್ರಿ. ಆಮೇಲೆ ನಾವು ಮಟನ್ ಹಾಕೋಣಂತ್ರಿ ಫ್ರೆಂಡ್ಸ. ಈಗ ನೋಡ್ರಿ ಮಟನ್ ಹಾಕಾಕತ್ತೀನಿ. ಎಲ್ಲ ಏನು ಕುಕ್ಕರ್ನಾಗ ಕುದಿಸ್ಕೊಂಡು ಇಟ್ಕೊಂಡಿದ್ವಲ್ರಿ, ಅದ್ರಾಗ ಇದನ್ನೆಲ್ಲ ಮಟನ್ ಹಾಕಿದ್ರೆ ನಮ್ಮದು mutton curry ರೆಡಿ ಆಕೈತ್ರಿ. ಇನ್ನೇನು ಲಾಸ್ಟ್ ಪ್ರೊಸೀಜರ ನೋಡ್ರಿ. ಇದನ್ನು ಒಂದು 5 ನಿಮಿಷ ಕುದಿಸ್ಬೇಕ್ರಿ. ಇಲ್ಲಿ ನೋಡ್ರಿ, ನಾನು ಮಟನ್ ಸಾಂಬಾರು ಮಾಡಿದ್ದೆ, ಅದನ್ನು ಇನ್ನೊಂದು ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ತೋರಿಸ್ತೇನೆ. ಈಗ ನೋಡ್ರಿ, ಇದು ಕೊತ್ತಂಬರಿಯನ್ನು ಮೇಲ್ಗಡೆ ಉದುರಿಸಿದ್ರೆ ಎಣ್ಣೆ ನೋಡ್ರಿ ನಮ್ಮದು ಮಸ್ತ್ mutton curry ರೆಡಿ ರೀ. ಉತ್ತರ ಕರ್ನಾಟಕದ ಸ್ಪೆಷಲ್. ಇದ್ರನ್ನ ಜೋಳದ ರೊಟ್ಟಿ ಜೊತೆ ಆದರೂ ತಿನ್ನಿರಿ, ರಾಗಿ ಮುದ್ದೆ ಜೊತೆ ಆದರೂ ತಿನ್ನಿರಿ, ಚಪಾತಿ ಜೊತೆ ಆದರೂ ತಿನ್ನಿರಿ, ಕಟಕ್ ರೊಟ್ಟಿ ಜೊತೆ ತಿಂದ್ರಂತೂ ಮಸ್ತಾಗಿರ್ತೈತೆ ರೀ. ನಾವಂತರೂ ಇವನ್ನ ಈ ಥರ ಎಲ್ಲ ಮಟನ್ chiken ಎಲ್ಲ ಕಟಕ್ ರೊಟ್ಟಿಯಾಗ ತಿಂತೇವೆ ರೀ. Thank you, thank you so much. Bye friends.